ಕನ್ನಡ ತಾಯಿಗೆ ಜೈವಾಗಲಿ. ನಿಮ್ಮೆಲ್ಲರಿಗೂ ನಮಸ್ಕಾರಗಳನ್ನು ಹೇಳ್ತಾ ಸುಂದರ ಲಕ್ಷಣಾಂಗಿಯ ಕನ್ನಡ ರಾಜ್ಯೋತ್ಸವದ ಪಯಣದ ಹನ್ನೊಂದನೇ ದಿನಕ್ಕೆ ನಿಮಗೆ ಸ್ವಾಗತ. ಹತ್ತನೇ ದಿವಸ ನಾವು ನೋಡಿದ್ವಿ, ಒಬ್ಬರು ಕನ್ನಡ ಪ್ರೇಮಿಗಳು, ಬಿಸಿ ರಕ್ತದವರು ಹೇಗೆ ಇವಳಿಗೆ ಪ್ರತ್ಯುತ್ತರವನ್ನ ಕೊಟ್ರು ಅಂತ. ಇಲ್ಲಿ ಒಬ್ಬರು ಹಿರಿಯರು, ಕನ್ನಡ ಪ್ರೇಮಿಗಳೇ ಆದಂಥ ಇನ್ನೊಬ್ಬರು ಹಿರಿಯರು ಯಾವ ರೀತಿ ಇವಳಿಗೆ ಪ್ರತ್ಯುತ್ತರವನ್ನ ಕೊಡ್ತಾರೆ ಅನ್ನುವಂಥದ್ದನ್ನ Olavu Moodidaaga ಅನ್ನುವಂತಹ ಈ ಹಾಡಿನ ಮೂಲಕ ಕೇಳೋಣ. ಬುದ್ಧಿವಾದವನ್ನು ಕೇಳು ಸುಂದರಾಂಗಿಯೇ, ಜಾಣೆಯಾಗಿ ಬಾಳು ನೀನು ಮೋಹನಾಂಗಿಯೇ, ಮಾತಲ್ಲಿ ಮಿತಿ ಇರಲೇಬೇಕು, ನಿನ್ನ ನಡೆಯಲ್ಲಿ ಸವಿ ಇರಲೇಬೇಕು, ಸಂಬಳ ಹೆಚ್ಚೇ ಬರಲಿ, ಪದವಿ ದೊಡ್ಡದೇ ಇರಲಿ, ಜನರ ಮೆಚ್ಚುಗೆಯನ್ನು ಪಡೆಯಬೇಕಮ್ಮ. ಓ ಹಠದ ಹೆಣ್ಣೆ ಆಲಿಸು ಈ ನೀತಿ ಮಾತನು, ಆಡದಿರು ನೀನು ಇಂಥ ಗಡುಸು ನುಡಿಯನು, ತುಂಬು ನಿನ್ನ ಮಾತಿನಲ್ಲಿ ನಯಭಾವವನು. ಅಪರಿಚಿತ ಆಟೋ ಡ್ರೈವರ್ ಎದುರಲಿರುವರು, ಅವರ ಮನೆಯ ಸ್ಥಿತಿಯ ನೀನು ತಿಳಿದಿಹೆಯೇನು, ಅವರ ಮನಕ್ಕೆ ಕೊಡುವೆಯಾ ನೀನೋವನ್ನು, ಜಂಭಭಾವವಿಲ್ಲದೆಯೂ ಧೋರಣೆಯೊಂದಿಲ್ಲದೆಯೂ ಬಾಳು ನೀ ಶಾಂತವಾಗಿಲ್ಲಿಯೇ. ಬುದ್ಧಿವಾದವನ್ನು ಕೇಳು ಸುಂದರಾಂಗಿಯೇ, ಜಾಣೆಯಾಗಿ ಬಾಳು ನೀನು ಮೋಹನಾಂಗಿಯೇ. ಬೆಂಗಳೂರು ನಗರ ಬಹಳ ಹಿಂದಿನದ್ದಮ್ಮ, ಕೆಂಪೇಗೌಡರು ಇದನ್ನು ಬೆಳೆಸಿದರಮ್ಮ, ಇನ್ನೂ ಹಿಂದಿನ ಚರಿತೆ ಇದೆ ಕೇಳಮ್ಮ, ಬೇಗೂರಲಿರುವುದೊಂದು ಶಾಸನವಮ್ಮ, ಸಾವಿರಕ್ಕೂ ಹೆಚ್ಚು ವರುಷ ಹಿಂದಿನದ್ದಮ್ಮ, ಇತಿಹಾಸದಲ್ಲಿ ಹೀಗಿರುವಾಗಮ್ಮ, ನಾನೇ ಇಲ್ಲಿ ರಾಣಿ ಎಂದು ನನ್ನ ಮಾತೇ ನಿಜವು ಎಂದು ಹೇಳಲೇಬಾರದು ನೀನು. ಬುದ್ಧಿವಾದವನ್ನು ಕೇಳು ಸುಂದರಾಂಗಿಯೇ, ಜಾಣೆಯಾಗಿ ಬಾಳು ನೀನು ಮೋಹನಾಂಗಿಯೇ. ವಲಸೆಗಾಗಿ ಜನರು ಇಲ್ಲಿಗ್ ಬಂದಿಹರಮ್ಮ, ಅವರು ನಗರದ ಅಭಿವೃದ್ಧಿಗೆ ದುಡಿದಿಹರಮ್ಮ, ಈ ವಿಷಯ ದಿಟವೇ ಆಗಿದ್ದರು ಕಣಮ್ಮ, ತಮ್ಮ ಸ್ವಂತ ಏಳಿಗೆಯನ್ನು ಪಡೆದಿಹರಮ್ಮ, ಜಂಬ ಕೊಚ್ಚಿಕೊಳ್ಳಲಿಲ್ಲ ಅವರುಗಳಮ್ಮ, ನಮ್ಮೊಂದಿಗೆ ಬೆರೆತು ಬದುಕಿದರಮ್ಮ. ನೀನು ಸಹ ಅವರ ಹಾಗೆ ನಮ್ಮ ನಡೆ ನುಡಿಯ ಕಲಿತು ಬದುಕಿರೂ ಚಂದದಿ ಇಲ್ಲಿಯೇ. ಬುದ್ಧಿವಾದವನ್ನು ಕೇಳು ಸುಂದರಾಂಗಿಯೇ, ಜಾಣೆಯಾಗಿ ಬಾಳು ನೀನು ಮೋಹನಾಂಗಿಯೇ. ಮಾತೃಭಾಷೆ ಮನೆಗೆ ಮಾತ್ರ ಸೀಮಿತವಿರಲಿ, ನಿಮ್ಮ ಹಬ್ಬ ಹರಿದಿನಗಳು ಮನೆಯಲ್ಲೇ ಇರಲಿ. ಸಂಪ್ರದಾಯಗಳನ್ನು ಕಾಪಾಡುತ್ತಲೀ, ಮನೆಯ ಹೊರಗೆ ಕನ್ನಡದ್ದೇ ಬಳಕೆಯು ಇರಲಿ. ಮಕ್ಕಳಿಗೂ ನಾಡ ನುಡಿಯ ಕಲಿಕೆಯು ಇರಲಿ, ನಾಡ ಹಬ್ಬಗಳನ್ನೆಲ್ಲ ಆಚರಿಸುತ್ತಲೀ. ಮನೆಯ ಒಳಗೆ ನಿಮ್ಮ ನುಡಿ, ಮನೆಯ ಹೊರಗೆ ನಾಡ ನುಡಿ, ಹೀಗೆ ನೀನಾಡಿರೇ ಚಂದವು. ಬುದ್ಧಿವಾದವನ್ನು ಕೇಳು ಸುಂದರಾಂಗಿಯೇ, ಜಾಣೆಯಾಗಿ ಬಾಳು ನೀನು ಮೋಹನಾಂಗಿಯೇ. ಮಾತಲ್ಲಿ ಮಿತಿ ಇರಲೇಬೇಕು, ನಿನ್ನ ನಡೆಯಲ್ಲಿ ಸವಿ ಇರಲೇಬೇಕು. ಸಂಬಳ ಹೆಚ್ಚೇ ಬರಲಿ, ಪದವಿ ದೊಡ್ಡದೇ ಇರಲಿ, ಜನರ ಮೆಚ್ಚುಗೆಯನ್ನು ಪಡೆಯಬೇಕಮ್ಮ. ಓ ಬುದ್ಧಿವಾದವನ್ನು ಕೇಳು ಸುಂದರಾಂಗಿಯೇ. ಸುಂದರ ಲಕ್ಷಣಾಂಗಿಯ ಕನ್ನಡ ರಾಜ್ಯೋತ್ಸವ ಪಯಣ ನಾಳೆ ಮುಂದುವರಿಯುತ್ತೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಧನ್ಯವಾದಗಳು. ಕನ್ನಡ ಮಾತೆಗೆ ಜಯವಾಗಲಿ.